ಯಾವುದೇ ಖುಷಿ ಇಲ್ಲ ಈ ಹಬ್ಬದಲ್ಲಿ. ಈ ವರ್ಷ ಈ ವರ್ಷ ಕೂಡ ವಿಜೃಂಭಣೆಯಿಂದ ಗಣೇಶ ಹಬ್ಬ ಆಚರಣೆ ಮಾಡ್ತಿದ್ದೀವಿ. ಬಟ್ ಏನಪ್ಪಾ ಅಂತಂದ್ರೆ, ಎಲ್ಲರಿಗೂ ಬೇಜಾರಾದ ವಿಚಾರ ಅಂತಂದ್ರೆ, ಈಗ ಸೌಂಡ್ ಸಿಸ್ಟಮ್ ಆದಂಥ ಡಿ ಜೆ ಡಿ ಜೆ ಇಲ್ಲದ ಕಾರಣಕ್ಕೆ ಈ ಈ ವರ್ಷ ಗಣೇಶ ಉತ್ಸವ ಅಷ್ಟೇನು ಚುರುಕಾಗಿಲ್ಲ. ಮಂದಗತಿಯಲ್ಲೇ ಈ ಹಬ್ಬ ಆಚರಣೆ ಮಾಡತ್ತಿದ್ದಾರೆ. ಇದು ಸರ್ಕಾರ ಗಮನದಲ್ಲಿ ಇಟ್ಕೊಂಡು ಇದು ಆ ಸೌಂಡ್ ಸಿಸ್ಟಮ್ನವ್ರು ಕೂಡ ಅವ್ರಿಗೂ ಕೂಡ ತೊಂದರೆ ಆಗೈತಿ. ಯಾಕಂದ್ರೆ ಈ ಡಿ ಜೆ ಗಣೇಶ ಚತುರ್ಥಿ ನಂಬಿ ಅವರು ಅಮೌಂಟನ್ನು ಹಾಕಿ ಡಿ ಜೆ ತಂದಿದ್ದು ಇಟ್ಟು ಇಟ್ಕೊಂಡಿದ್ದಾರೆ. ಆದರೂ ಕೂಡ ಇಲ್ಲಿ ಈ ಸರ್ಕಾರ ಒಂದು ಅವ್ರಿಗೆ ಅನ್ಯಾಯ ಮಾಡಿದಂಗೆ ಆಗೈತಿ. ಆಮ್ಯಾಗ ಹಬ್ಬ ಆಚರಣೆಗೂ ಅನಾನುಕೂಲ ಆಗೈತಿ.
ಏನಿಲ್ಲ, ಸರ್ಕಾರ ಎಲ್ಲ ಹಬ್ಬಕ್ಕೂ ಅದೇ ರೀತಿ ಯಾವುದೇ ಧರ್ಮ ಆಚರಣೆಗಳು ಕೆಲವೊಂದಿಷ್ಟು ಅದಾವು. ಅದೇ ರೀತಿ ಈ ಹಬ್ಬಕ್ಕೂ ಸ್ವಲ್ಪ ಡಿ ಜೆ ಪರ್ಮಿಷನ್ ಕೊಟ್ಟರೆ ಎಲ್ಲ ಹುಡುಗರಲ್ಲಿ ಯುವಕರಲ್ಲಿ ಆಸಕ್ತಿ ಹೆಚ್ಚಾಕತ್ತೆ, ಇನ್ನೂ ಹಬ್ಬ ಇನ್ನೂ ಚೆನ್ನಾಗಿ ಆಕತ್ತೆ. ಅತಿ ಹೆಚ್ಚಾಗಿ ವಿಜೃಂಭಣೆ ಅಂತ ಮಾಡ್ತಕ್ಕಂಥ ಹಬ್ಬನ ಸಾದಾ ಸೀದಾಗಿ ಭಾಳ ಸರಳವಾಗಿ ಮಾಡ್ತಾ ಇದ್ದಾರೆ. ಎಲ್ಲ ಯುವಕರಲ್ಲಿ ಸ್ವಲ್ಪ ಗೊಂದಲ ಐತಿ, ಬೇಜಾರು ಐತಿ. ಅಟ್ಲೀಸ್ಟ್ ಗಣಪತಿ ಬೀಳ್ಕೊಡೆ ಕಾರ್ಯಕ್ರಮ ದಿವಸ ಆದರೂ ಸರ್ಕಾರಕ್ಕೆ ನಾವು ಮನವಿ ಮಾಡೋದು ಇಷ್ಟ, ಡಿ ಜೆ ಪರ್ಮಿಷನ್ ಕೊಟ್ಟರೆ ಎಲ್ಲರ ಪರವಾಗಿ ನಾವು ತುಂಬ ಹೃದಯ ಧನ್ಯವಾದಗಳನ್ನು ಸಲ್ಲಿಸ್ತೀವಿ.